NMMS ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 8ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಯಾರೂ ಹುಟ್ಟಿನಿಂದ ಸೋಲು ಗೆಲುವುಗಳನ್ನು ಪಡ್ಕೊಂಡು ಬಂದಿರೋದಿಲ್ಲ. ನಮ್ಮ ಕೆಲಸಗಳು ನಮ್ಮ ಸೋಲು ಮತ್ತು ಗೆಲುವುಗಳನ್ನು ನಿರ್ಧರಿಸ್ತವೆ. ಹಾಗಾಗಿ ಪ್ರತಿಯೊಂದು ಕೆಲಸದಲ್ಲಿ ಕೂಡ ನಿಮ್ಮ ಪ್ರಾಮಾಣಿಕ ಪ್ರಯತ್ನ, ಪ್ರಾಮಾಣಿಕ ಪರಿಶ್ರಮ ಇದ್ರೆ ಪ್ರತಿ ಕೆಲಸದಲ್ಲಿ ಕೂಡ ನೀವು ಗೆಲುವನ್ನು ಕಾಣ್ಬೋದು ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತೇನೆ. NMMS-PAPER-2-SAT ಗಣಿತದಲ್ಲಿ ಮುಖ್ಯವಾಗಿ ಒಂದು ಏಳೆಂಟು ಕಾನ್ಸೆಪ್ಟ್ ಮೇಲೆ ಪ್ರಶ್ನೆ ಕೇಳ್ತಾರೆ ಅಂತ ಹೇಳಿದ್ವಿ. ಅದರಲ್ಲಿ ವಿಶೇಷವಾಗಿ ಆಲ್ಜೆಬ್ರಿಕ್ ಎಕ್ಸ್ಪ್ರೆಷನ್, ಬೀಜೋಕ್ತಿಗಳಂತ ಏನು ಕರಿತೀವಿ ನಾವು, ಅದರ ಬೇಸ್ ಮೇಲೆ ಖಂಡಿತವಾಗ್ಲೂ ಕೂಡ ಪ್ರಶ್ನೆ ಇರ್ತಾವೆ. ಇದರ ಬೇಸ್ ಮೇಲೆ ನೀವು ಪ್ರಶ್ನೆಗಳನ್ನ ಕರೆಕ್ಟ್ ಆಗಿ ಅರ್ಥ ಮಾಡಿಕೊಂಡು ಸುಲಭವಾಗಿ ಉತ್ತರ ಕೊಡ್ಬೇಕಾದ್ರೆ ಫಸ್ಟ್ ನಿಮಗೆ ಸಜಾತಿ ವಿಜಾತಿ ಪದಗಳಂದ್ರೆ ಗೊತ್ತಿರಬೇಕು. ಸಜಾತಿ ಪದಗಳ ಸಂಕಲನ ವ್ಯವಕಲನ, ಗುಣಾಕಾರ ಚಿಹ್ನೆ ನಿಯಮ, ಭಾಗಾಕಾರ ಚಿಹ್ನೆ ನಿಯಮ ಇವೆಲ್ಲ ಗೊತ್ತಿದ್ರೆ ಸುಲಭವಾಗಿ ಉತ್ತರಿಸ್ಬೋದು. ಮೊದಲಿಗೆ ಸಜಾತಿ ಪದ ಅಂದ್ರೆ ಏನು ಸ್ವಲ್ಪ ಒಂದೇ ನಿಮಿಷದಲ್ಲಿ ಡಿಸ್ಕಸ್ ಮಾಡೋಣ. ಎಸ್, ಒಂದೇ ರೀತಿಯ ಚರಾಕ್ಷರಗಳನ್ನು ಹೊಂದಿದ್ದು ಅವುಗಳ ಘಾತಾಂಕಗಳು ಕೂಡ ಒಂದೇ ಆಗಿದ್ರೆ ಅವುಗಳನ್ನು ನಾವು ಸಜಾತಿ ಪದಗಳಂತ ಕರಿತೇವೆ. ಇಲ್ಲಿ ಸಹಗುಣಕ ಎಷ್ಟೇ ಇರಲಿ, ಚಿಹ್ನೆಗಳು ಯಾವ್ದು ಬೇಕಾದಿರಲಿ ನೋಡ್ಲಿ, ಚಿಹ್ನೆ ಸಂಬಂಧ ಇಲ್ಲ, ಸಹಗುಣಕಗಳು ಸಂಬಂಧ ಇಲ್ಲ. ನಾವು ಗಮನಿಸಬೇಕಾಗಿರೋದೇನು ಎರಡೇ ಎರಡು ಅಂಶ. ಒಂದು, ಚರಾಕ್ಷರ ಸೇಮ್ ಅದಾವೆಲ್ಲ ಗಮನಿಸ್ಬೇಕು. ಇಲ್ಲಿ ಎಕ್ಸ್ ಐತಿ, ಇಲ್ಲಿ ಎಕ್ಸ್ ಐತಿ. ಆ ಚರಾಕ್ಷರಗಳ ಘಾತಾಂಕಗಳು ಕೂಡ ಸೇಮ್ ಇರಬೇಕು. ಇವಕ್ಕೆ ನಾವು ಸಜಾತಿ ಪದ ಅಂತ ಕರಿತೀವಿ. 3ab c square minus 5 ab c square. A B C A B C ಮೂರು ಚರಾಕ್ಷರ ಸೇಮ್ ಇದೆ. ಇಲ್ಲಿ ಎ ಘಾತಾಂಕ ಒಂದು, ಇಲ್ಲಿ ಎ ಘಾತಾಂಕ ಒಂದು, ಬಿ ಘಾತಾಂಕ ಒಂದು, ಬಿ ಘಾತಾಂಕ ಒಂದು, ಸಿ ಘಾತಾಂಕ ಎರಡು, ಸಿ ಘಾತಾಂಕ ಎರಡು. ಹಿಂಗೆ ಪ್ರತ್ಯೇಕವಾಗಿ ಪ್ರತಿ ಚರಾಕ್ಷರ ಘಾತಾಂಕ ಕೂಡ ಸೇಮ್ ಇರಬೇಕು. ಚರಾಕ್ಷರ ಸೇಮ್ ಇರಬೇಕು, ಘಾತಾಂಕನೂ ಸೇಮ್ ಇರಬೇಕು. ಅಂಥವಕ್ಕೆ ನಾವು ಸಜಾತಿ ಪದ ಅಂತ ಕರಿತೀವಿ. ಚರಾಕ್ಷರ ಒಂದೇ ಆಗಿದ್ದು ಅವುಗಳ ಘಾತಾಂಕಗಳು ಕೂಡ ಒಂದೇ ಆಗಿದ್ರೆ ಅಂಥ ಪದಗಳನ್ನ ನಾವು ಸಜಾತಿ ಪದ ಅಂತ ಕರಿತೀವಿ. ಸಜಾತಿ ಪದಗಳಿದ್ರೆ ಕೂಡ್ಸಕ್ ಬರ್ತೈತಿ, ಸಜಾತಿ ಪದ ಇದ್ರೆ ಮಾತ್ರ ಕಳೆಯಕ್ ಬರ್ತೈತಿ. ವಿಜಾತಿ ಪದಗಳ ಸಂಕಲನ ಅಂದ್ರೆ ಅವುಗಳ ಮಧ್ಯೆ ಪ್ಲಸ್ ಚಿಹ್ನೆ ಇಡೋದು. ವಿಜಾತಿ ಪದಗಳ ವ್ಯವಕಲನ ಅಂದ್ರೆ ಅವುಗಳ ಮಧ್ಯೆ ವ್ಯವಕಲನ ಚಿಹ್ನೆ ಇಡೋದು. ಆಮೇಲೆ ಇದು ಚಿಹ್ನೆ ನಿಯಮ ಅಂತೂ ಆಲ್ರೆಡಿ ಗೊತ್ತಿದ್ದವು. Into plus is equal to plus, minus into minus is equal to plus, plus into minus is equal to minus, minus into plus is equal to minus. ಈ ನಾಲ್ಕು ಗುಣಾಕಾರ ಚಿಹ್ನೆ ನಿಯಮಗಳು ಗೊತ್ತಿರಬೇಕು. ಯಾಕಂದ್ರೆ ಬೀಜೋಕ್ತಿಗಳ ಗುಣಲಬ್ಧ ಕಂಡುಹಿಡಿಬೇಕಾದ್ರೆ ಇದು ಬೇಕಾಗ್ತೈತಿ. ಆಮೇಲೆ ಪ್ಲಸ್ ಅಪಾನ್ ಪ್ಲಸ್ ಅದು ಕೂಡ ಪ್ಲಸ್, ಮೈನಸ್ ಅಪಾನ್ ಮೈನಸ್ ಅದು ಕೂಡ ಪ್ಲಸ್, ಪ್ಲಸ್ ಅಪಾನ್ ಮೈನಸ್ ಕೂಡ ಮೈನಸ್ ಆಕತಿ, ಮೈನಸ್ ಅಪಾನ್ ಪ್ಲಸ್ ಕೂಡ ಮೈನಸ್ ಆಕತಿ. ಇವು ಭಾಗಾಕಾರದ ಚಿಹ್ನೆ ನಿಯಮಗಳು. ಒಂದು ಬೀಜೋಕ್ತಿನ ಇನ್ನೊಂದು ಬೀಜೋಕ್ತಿಯಿಂದ ಭಾಗಿಸ್ಬೇಕಾದ್ರೆ ನಾವು ಎಕ್ಸ್ ಎಕ್ಸ್ ಕ್ಯಾನ್ಸಲ್ ಮಾಡಿ ಚಿಹ್ನೆ ಇಡಬೇಕಾದ ಸಂದರ್ಭದಲ್ಲಿ ಎರಡು ಪ್ಲಸ್ ಪ್ಲಸ್ ಇದ್ರೆ ಪ್ಲಸ್ ಇಡಬೇಕು, ಮೈನಸ್ ಅಪಾನ್ ಮೈನಸ್ ಇದ್ರೆ ಪ್ಲಸ್ ಇಡಬೇಕು, ಪ್ಲಸ್ಸು ಮೈನಸ್ ಇದ್ರೆ ಮೈನಸ್ ಬರ್ತದೆ. ಇವಿಷ್ಟು ಗೊತ್ತಿದ್ರೆ ನಿಮ್ಗೆ ಬೀಜೋಕ್ತಿಗಳ ಸಂಕಲನ ವ್ಯವಕಲನ, ಬೀಜೋಕ್ತಿಗೆ ಸಂಬಂಧಪಟ್ಟ ಯಾವ ಸಮಸ್ಯೆ ಕೂಡ ಬಿಡಿಸ್ಬೋದು. ವಿಜಾತಿ ಪದಗಳಂದ್ರೆ ಚರಾಕ್ಷರ ಸೇಮ್ ಇದ್ದ ಘಾತಾಂಕ ಚೇಂಜ್ ಇರೋದು, ಅಥವಾ ಘಾತಾಂಕ ಸೇಮ್ ಇದ್ದು ಚರಾಕ್ಷರ ಚೇಂಜ್ ಇರೋದು. ಈ ಎರಡು ಕಂಡೀಷನ್ ಏನದಲ್ಲ, ಚರಾಕ್ಷರ ಸೇಮ್ ಇರಬೇಕು, ಘಾತಾಂಕ ಸೇಮ್ ಇರಬೇಕು. ಯಾವ್ದಾರ ಒಂದು ಕಂಡೀಷನ್ ಫಾಲೋ ಮಾಡಲಿಲ್ಲ ಅಂದ್ರೆ ಕೂಡ ಅದು ವಿಜಾತಿ ಪದ, ಅಥವಾ ಎರಡು ಕಂಡೀಷನ್ ಫಾಲೋ ಮಾಡಲಿಲ್ಲ ಅಂದ್ರೆ ಕೂಡ ವಿಜಾತಿ ಪದ. ಸಿಂಪಲ್ ಆಗಿ ಒಂದಿಷ್ಟು ಸಮಸ್ಯೆ ಬಿಡಿಸ್ತಾ ಹೋಗೋಣ, ನಿಮ್ಗೆ ಒಂದು ಕ್ಲಿಯರ್ ಐಡಿಯಾ ಬರ್ತದೆ. ಮೊದಲನೇ ಪ್ರಶ್ನೆ, Two x y plus nine x square ಅನ್ನು 12 x y plus four x square minus three y square ಇಂದ ಕಳೆದಾಗ ಬರುವ ಬೀಜೋಕ್ತಿ. Option A, 10 x y plus five x square minus three y square. Option B, 10 x y plus five x square plus three y square. Option C, 10 x y minus five x square minus three y square. Option D, 10 x y minus five x square plus three y square. ಯಾವ ಸರಿ ಉತ್ತರ? ನೋಡಿ, ಇದನ್ನ ಇದರಿಂದ ಅಂದ್ರೆ ಇದನ್ನ ಇದರಿಂದ ಕಳಿಬೇಕಂದ್ರೆ ಇದನ್ನ ಫಸ್ಟ್ ಬರ್ಕೊಳ್ಳಿ ನಾವು. ಅಂದ್ರೆ 12 ಎಕ್ಸ್ ವೈ ಪ್ಲಸ್ ನಾಲ್ಕು x square minus three y square. ಇದರಿಂದ ಇದನ್ನ ಕಳಿಬೇಕಂದ್ರೆ ಮೈನಸ್ ಚಿಹ್ನೆ ಹಾಕಿ, ಮೈನಸ್ ಚಿಹ್ನೆ ಹಾಕಿ ಇದನ್ನ ಬರ್ಕೋಬೇಕು. ನೋಡಿ, ಮೈನಸ್ ಆದ್ಮೇಲೆ ಇಲ್ಲಿ ಎರಡು ಪದ ಬರೆಯೋ ಪ್ರಸಂಗ ಬಂದ್ರೆ ಬ್ರಾಕೆಟ್ನೇ ಬರೀಬೇಕಲ್ಲ. ಇನ್ನು ಹೆಂಗ್ ಬರಿತೀನಿ ನಾನು? Two x y plus nine x square ಈ ಥರ ಬರ್ಕೋಬೇಕು. ಇದನ್ನ ಆಸ್ it is ಬರೀ, 12 ಎಕ್ಸ್ ವೈ ಪ್ಲಸ್ ನಾಲ್ಕು x square minus three y square. ಈ ಬ್ರಾಕೆಟ್ ಹೋಗ್ಬೇಕಾದ್ರೆ ಬ್ರಾಕೆಟ್ ಹಿಂದಿನ ಚಿಹ್ನೆಯಿಂದ ಒಳಗಿನ ಪದಗಳಿಗೆ ಗುಣಿಸ್ಬೇಕು. Minus into plus minus two x y, minus into plus minus nine x square. ಇಲ್ಲಿ ಸಜಾತಿ ಪದಗಳಿದಾವೆ. 12 ಎಕ್ಸ್ ವೈ, ಎರಡು x y, x y x y ಚರಾಕ್ಷರ same, ಘಾತಾಂಕನ same. ಒಂದು ಪ್ಲಸ್ ಐತಿ, ಒಂದು ಮೈನಸ್ ಐತಿ, ಕಳಿಬೇಕು. ಎರಡು ಎಕ್ಸ್ ವೈ ಒಳಗೆ ಎರಡು ಎಕ್ಸ್ ವೈ ಕಳೆದ್ರೆ 10 ಎಕ್ಸ್ ವೈ. ನೆಕ್ಸ್ಟ್ ಇಲ್ಲಿ four x square, nine x square ಸಜಾತಿ ಪದಗಳು. ನಾಲ್ಕು ಎಕ್ಸ್ ಸ್ಕ್ವೇರ್, ಒಂಬತ್ತು ಎಕ್ಸ್ ಸ್ಕ್ವೇರ್ ಸಜಾತಿ ಪದಗಳು. ಒಂದು ಮೈನಸ್ ಐತಿ, ಒಂದು ಪ್ಲಸ್ ಐತಿ. ಕೂಡಿಸ್ಬೇಕು ಕಳಿಬೇಕು ಅನ್ನೋದು ನಮ್ಮ ತೀರ್ಮಾನ ಅಲ್ಲ. ಆ ಚಿಹ್ನೆಗಳ ನೋಡಿ ಎರಡು ಪ್ಲಸ್ ಪ್ಲಸ್ ಇದ್ರೆ ಕೂಡಿಸಿ ಉತ್ತರ ಪ್ಲಸ್ ಒಳಗೆ ಹಚ್ಬೇಕು. ಎರಡು ಮೈನಸ್ ಮೈನಸ್ ಇದ್ರೂ ಕೂಡ ಉತ್ತರ ಕೂಡಿಸಿ ಮೈನಸ್ ಒಳಗೆ ಹಚ್ಬೇಕು. ಒಂದು ಪ್ಲಸ್ ಒಂದು ಮೈನಸ್ ಇದ್ರೆ ಕಳಿಬೇಕು. ದೊಡ್ಡ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆ ಕಳೆದು ದೊಡ್ಡ ಸಂಖ್ಯೆ ಚಿಹ್ನೆ ಇಡಬೇಕು. ಈಗ ಇದು ಪ್ಲಸ್ ಐತಿ, ಇದು ಮೈನಸ್ ಐತಿ, ಕಳಿಬೇಕು. ದೊಡ್ಡ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆ ಕಳೆದು ಒಂಬತ್ತರ ನಾಲ್ಕು ಕಳೆದ್ರೆ ಐದು ಎಕ್ಸ್ ಸ್ಕ್ವೇರ್, ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್, ಮೈನಸ್ ಐದು ಎಕ್ಸ್ ಸ್ಕ್ವೇರ್. ಉಳಿದದ್ದೇನೋ ಇದು ತ್ರೀ ವೈ ಸ್ಕ್ವೇರ್ ಸೇಮ್ ಇಟ್ಕೊಳ್ಳೋದು. ಆಪ್ಷನ್ ಸಿ ಕರೆಕ್ಟ್ ಇದೆ ನೋಡಿ, 10 x y minus five x square minus three y square, option C ಸರಿಯಾದ ಉತ್ತರ. ಸೆಕೆಂಡ್ ಕ್ವಶನ್ ನೋಡ್ರಿ, three a minus six a b plus two b plus 11 ಅನ್ನು 11 a minus eight a b plus four b minus two ರಿಂದ ಕಳೆದಾಗ ದೊರೆಯುವ ವ್ಯತ್ಯಾಸವು. Options eight a plus two a b plus two b minus 13, option B eight a plus two a b plus two b plus 13, option C eight a minus two a b minus two b minus 13, option D eight a minus two a b plus two b minus 13. ಇದನ್ನ ಇದರಿಂದ ಕಳೆದಾಗ ಅಂತ ಹೇಳಿದ್ರೆ ಇದನ್ನ ಫಸ್ಟ್ ಬರ್ಕೊಳ್ಳೋಣ. ಯಾವುದು? 11 a minus eight a b plus four b minus two. ಇದರಿಂದ ಇದನ್ನ ಕಳಿಬೇಕಂದ್ರೆ ಏನು? ಮೈನಸ್ ಚಿಹ್ನೆ ಹಾಕ್ಬೇಕು. ಮೈನಸ್ ಚಿಹ್ನೆ ಹಾಕಿ ಇದು ಅಂದ್ರೆ ಏನಿದು? ಮೈನಸ್ ಚಿಹ್ನೆ ಆದ್ಮೇಲೆ ದ್ವಿಪದೋಕ್ತಿ ತ್ರಿಪದೋಕ್ತಿ ಬರಿಬೇಕಾದ್ರೆ ಬ್ರಾಕೆಟ್ ಒಳಗೆ ಬರ್ಕೋಬೇಕು. Three a minus six a b plus two b plus 11.
ಇದನ್ನ ಆಸ್ it is ಬರೋಣ. 11 a minus 8 a b plus 4 b minus 2 as it is. ಈ ಬ್ರಾಕೆಟ್ ಒಳಗಿನ ಪದಕ್ಕೆ ಹೊರಗಿನ ಚಿಹ್ನೆಯಿಂದ ಗುಣಿಸೋಣ. Minus into plus minus 3 a. ನೋಡಿ, ಗುಣಾಕಾರ ಚಿಹ್ನೆ ನಿಯಮಗಳು ಇಲ್ಲಿ ಹೆಲ್ಪ್ ಆಗ್ತವೆ. Minus into minus plus 6 a b, minus into plus minus 2 b, minus into plus minus 11. ಈಗ ಸಜಾತಿ ಪದಗಳಿದ್ದದನ್ನು ಕೂಡಿಸ್ಬೋದು, ಕಳೀಬೋದು. 11 ಎ 3 ಎ ನೋಡ್ರಿ, ಎ ಎ ಸಜಾತಿ ಪದಗಳು, ಒಂದು ಪ್ಲಸ್ ಒಂದು ಮೈನಸ್ ಐತಿ, ಕಳಿಬೇಕು. 11ರ ಮೂರು ಕಳೆದ್ರೆ 8 a, 8 a b, 6 a b ಸಜಾತಿ ಪದಗಳು, ಒಂದು ಮೈನಸ್ ಐತಿ, ಒಂದು ಪ್ಲಸ್ ಐತಿ, ಕಳಿಬೇಕು. ಎಂಟರಾಗ ಆರು ಕಳೆದ್ರೆ ಮೈನಸ್ 2 a b. Next 4 b 2 b ಸಜಾತಿ ಪದಗಳು, ಇದು ಪ್ಲಸ್ ಐತಿ, ಇದು ಮೈನಸ್ ಐತಿ, ಕಳಿಬೇಕು. ನಾಲ್ಕರಾಗ ಎರಡು ಕಳೆದ್ರೆ ಪ್ಲಸ್ 2 ಬಿ. ಆಮೇಲೆ ಇದು ಅಂಕಿ ಸಂಖ್ಯೆ ಮೈನಸ್ ಎರಡು ಮೈನಸ್ 11, ಎರಡು ಮೈನಸ್ ಮೈನಸ್ ಇದ್ರೆ ಕೂಡಿಸಿ ಉತ್ತರ ಮೈನಸ್ ಹಚ್ಬೇಕು. ಮೈನಸ್ ಎರಡು ಮೈನಸ್ 11 ಮೈನಸ್ 13. ಈ ಥರ ಉತ್ತರ ಯಾವ್ದೈತೆ ನೋಡ್ರಿ. ಆಪ್ಷನ್ ಡಿ ಐತಿ ನೋಡ್ರಿ, 8 a minus 2 a b plus 2 b minus 13 ಸರಿಯಾದ. ಥರ್ಡ್ ಕ್ವಶನ್ ನೋಡ್ರಿ, ನೈನ್ ಎಕ್ಸ್ ಮತ್ತು ಮೈನಸ್ ಫೈವ್ ಎಕ್ಸ್ ವೈ ಝೆಡ್ನ ಗುಣಲಬ್ಧ ಎಷ್ಟಾಗುತ್ತೆ? ಆಪ್ಷನ್ಸ್ ನೋಡ್ಬೋದು ಇಲ್ಲಿ. ಯಾವ ಥರ ಬರ್ಕೊಳ್ಳೋದು? ನೈನ್ ಎಕ್ಸ್ ಗುಣಲಬ್ಧ ಅಂದ್ರೆ ಗುಣಿಸ ರೂಪದ ಬರ್ಕೊಳ್ಳೋದು ನಾವು. ಫಸ್ಟ್ ಗುಣಾಕಾರ ಮಾಡ್ಬೇಕಾದ್ರೆ ಮೂರು ಸ್ಟೆಪ್ ಅನ್ನ ಫಾಲೋ ಮಾಡಬೇಕು. ಫಸ್ಟ್ ಚಿಹ್ನೆಯಿಂದ ಚಿಹ್ನೆಗೆ, ಅಂಕಿಯಿಂದ ಅಂಕಿಗೆ, ಚರಾಕ್ಷರದಿಂದ ಚರಾಕ್ಷರ. ಪ್ಲಸ್ ಇಂಟು ಮೈನಸ್ ಮೈನಸ್, ಒಂಬತ್ತೈದೇ 45. ಚರಾಕ್ಷರದಿಂದ ಚರಾಕ್ಷರ ಗುಣಿಸ್ಬೇಕಾದ್ರೆ ಎಕ್ಸ್ ಇಂಟು ಆಯಾ ಚರಾಕ್ಷರ ಆಯಾ ಚರಾಕ್ಷರ ಗುಣಿಸ್ಬೇಕು. X into x x square. ಇಲ್ಲಿ ಯಾವ ವಾಯ್ ಇಲ್ಲ, ಜೆಡ್ ಇಲ್ಲ, as it is y z ಬರೋಣ. Minus 45 x square y z. Option C correct ಐತೆ, ಆಪ್ಷನ್ ಸಿ ಕರೆಕ್ಟ್. ನಾಲ್ಕನೇ ಪ್ರಶ್ನೆ, a minus b into a plus b plus b minus c into b plus c plus c minus a into c plus ಎಗಳ ಗುಣಲಬ್ಧ, C plus ಎಗಳ ಬೆಲೆ. ಇಲ್ಲಿ ನಾಲ್ಕು ಆಯ್ಕೆಗಳಿದಾವೆ, ಯಾವ ಸರಿ? ಒಂದು ಸೂತ್ರ ಐತಲ್ಲ, a plus b into a minus b ಅಂದ್ರೆ a square minus b square. ಆ ಪ್ರಕಾರ ಇದನ್ನ ನಾನು ಅಥವಾ ಗುಣಿಸಿ ಇಡ್ಬೋದು, a into a a square. ನೋಡಿ ಏನಾಗ್ತದೆ, a minus b into a plus b ಅಂದ್ರೆ a square minus b square. ಅದೇ ಥರ b minus c into b plus c ಅಂದ್ರೆ b square minus c square. ಅದೇ ಥರ c minus a into c plus c ಅಂದ್ರೆ c square minus a square. ಇಲ್ಲಿ minus c square plus c square cancel, plus b square minus b square cancel, a square a square cancel, zero ಆಯ್ತು. ಆಪ್ಷನ್ ಡಿ ಜೀರೋ ಸರಿಯಾದ ಉತ್ತರ. A minus b equal to 2 ಮತ್ತು a b equal to 80 ಆದಾಗ ಎ ಕ್ಯೂಬ್ ಮೈನಸ್ ಬಿ ಕ್ಯೂಬ್ನ ಬೆಲೆ. ಆಪ್ಷನ್ ಎ 488, ಆಪ್ಷನ್ ಬಿ 588, option C 388, option D 688. A minus b whole cube ಸೂತ್ರ ಹಚ್ಚೋಣ. A minus b whole cube ಸೂತ್ರ ಏನು ಹೇಳ್ತೈತೆ ಅಂದ್ರೆ a cube minus b cube minus 3 a b bracket of a minus b.
A minus B whole cube ಸೂತ್ರ a cube minus b cube minus three a b bracket of a minus b. ಯಾಕಂದ್ರೆ ಇಲ್ಲಿ ನಮಗೆ ಎ ಬಿ ಬೆಲೆ ಕೊಟ್ಟಾರ, ನೆಕ್ಸ್ಟ್ ಎ ಮೈನಸ್ ಬಿ ಬೆಲೆ ಕೂಡ ಕೊಟ್ಟಾರ. ಎ ಮೈನಸ್ ಬಿ ಇದ್ದಲ್ಲೇ ಎರಡನ್ನ ತುಂಬೋಣ, ಟೂ ಕ್ಯೂಬ್. ಇದು a cube minus b cube as it is ಬೆಲೆನ, ಅದು ಬೆಲೆ ಕಂಡು ಹಿಡಿತಾ ಇದೀವಿ. ಮೈನಸ್ ತ್ರೀ ಇಂಟು ಎ ಬಿ ಅಂದ್ರೆ 80. ನೋಡಿ, ಎ ಬಿ ಇದ್ದಲ್ಲಿ ಏನು ತುಂಬಿದ್ರೆ 80, ಎ ಮೈನಸ್ ಬಿ ಅಂದ್ರೆ ಎರಡು, ಸುಲಭೀಕರಿಸೋಣ. ಟೂ ಕ್ಯೂಬ್ ಅಂದ್ರೆ ಎಂಟು. A cube minus b cube minus into plus minus. ಇದು ನೋಡ್ರಿ, ಮೂರು ಗುಣಿಸ್ಬೇಕು. ಮೂರಲೆ ಆರು, ಎಂಟಾರು 48, 480. ಅಥವಾ ಎಂಟು ಮೂರು 24, 240, 240 ಇಂಟು ಟು ಅಂದ್ರೆ 480. ಈಗ ಮೈನಸ್ 480 ಈ ಕಡೆ ತೊಗೊಂಬರೋಣ, ಪ್ಲಸ್ 480 ಆಗುತ್ತೆ. ಈ ಕಡೆ ಏನು ಉಳಿಯುತ್ತೆ? A cube minus b cube. ಇದು ಎಷ್ಟಾಯ್ತು? 480ಕ್ಕೆ ಎಂಟು ಕೂಡಿಸಿದ್ರೆ 488. ಈ ಕಡೆ a cube minus b cube. ಇದನ್ನು ನಾವು ಬಲಭಾಗ ಪೂರ್ತಿ ಎಡಭಾಗಕ್ಕೆ, ಎಡಭಾಗ ಪೂರ್ತಿ ಬಲಭಾಗ ತೊಗೊಂಡ್ರೆ ಏನು ವ್ಯತ್ಯಾಸ ಆಗೋದಿಲ್ಲ. ಹಾಗಾಗಿ a cube minus b cube ಬೆಲೆ 488. ಇಂಥ ಒಂದಿಷ್ಟು ನಿತ್ಯ ಸಮೀಕರಣ ಬರೆದು ಪ್ರಾಕ್ಟೀಸ್ ಮಾಡಿ ಇಟ್ಕೊಂಡಿರ್ಬೇಕು. ಅದ್ರ ಬೇಸ್ ಮೇಲೆ ನಾವು ಈಸಿಯಾಗಿ ಉತ್ತರ ಕಂಡುಹಿಡಿಬೋದು. ಆಪ್ಷನ್ ಎ 488 ಸರಿಯಾದ ಉತ್ತರ. ಒಟ್ಟಾರೆ ಐದು ಸಮಸ್ಯೆಗಳನ್ನು ಬಿಡಿಸಿದ್ವಿ. ಐದು ಸಮಸ್ಯೆ ಬಿಡಿಸಿ ಪ್ರಾಕ್ಟೀಸ್ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಸ್ಯಾಟ್ ಗಣಿತ ಸಮಸ್ಯೆ ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದ.